ನಮಸ್ತೆ ಎಲ್ರಿಗೂ, welcome to KusumaSuvarna YouTube channel. ಇವತ್ತು ನಮ್ಮ ಮನೆಗೆ ಚಿಕ್ಕಮೇಳ Yakshagana ತಂಡದವರು ಬರ್ತಾರೆ. ನನಗಂತೂ ತುಂಬ ಖುಷಿ, ಯಾಕೆಂದರೆ ನಾವು ಸಣ್ಣದ್ರಿಂದ Yakshagana ಎಲ್ಲ ನೋಡಿಕೊಂಡು ಬೆಳೆದವರು. ಅದರ ಬಗ್ಗೆ ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರ್ತದೆ. ಕೆಲವರು ಮನೆಯಲ್ಲಿ ಮಾಡಿಸ್ಬೋದು, ಕೆಲವರು ಮಾಡಿಸಬಾರ್ದು ಅಂತ ಹೇಳ್ತಾರೆ. ಆದರೆ ನನಗಂತೂ ತುಂಬ ಖುಷಿ, ಯಾಕೆಂದರೆ ನಮಗೆ ಓನಾಗಿ Yakshagana ಮಾಡಿಸ್ಲಿಕ್ಕಂತೂ ಸಾಧ್ಯ ಇಲ್ಲ, ಇದಕ್ಕೆ ಲಕ್ಷಗಟ್ಟಲೆ ಖರ್ಚಿರ್ತದೆ. ಹಾಗೆ ಅವರು ಬಂದು ಒಂದು ಸಣ್ಣ ಪ್ರಸಂಗ, ಸಣ್ಣದೊಂದು 5 ನಿಮಿಷದ್ದೆಲ್ಲ ಮಾಡ್ತಾರೆ. ಆದ್ದರಿಂದ ನಮಗೊಂದು Yakshagana ನಮ್ಮ ಮಕ್ಕಳಿಗೆ, ನಮ್ಮ ಮನೆಯಲ್ಲಿರುವ ಮಕ್ಕಳೆಲ್ಲ ನೋಡಿದಾಗೂ ಆಗ್ತದೆ, ನಮಗೆ ಅದನ್ನೊಂದು ಮಾಡಿಸಿದಾಗೂ ಆಗ್ತದೆ, ನಮ್ಮ ಕೈಯಿಂದ ಕಿಂಚಿತ್ತಾದ ಸೇವೆಯನ್ನು ನಾವು ಮಾಡಿಸಿದಾಗೆ ಆಗ್ತದೆ. ಮತ್ತು ಆ ಕಲಾವಿದರಿಗೆ ಒಂದು ಮಳೆಗಾಲದ ಸಮಯದಲ್ಲಿ ಒಂದು ನಮ್ಮ ಕೈಯಿಂದ ಒಂದು ಸಣ್ಣ ಉಪಕಾರ ಆದಾಗೂ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಎಂತ ಅಂತ ಒಂದು ಕಮೆಂಟಲ್ಲಿ ತಿಳಿಸಿ.
ಓ ರತಿ, ವಿಶ್ವಕರ್ಮನಿಂದಲೇ ನಿರ್ಮಿತವಾದಂತಹ ಪುರವೇ ಇದು ಕುಸುಮಾವತಿ. ನಮ್ಮಿಬ್ಬರ ಜೀವನ ಸಂತೋಷದ ಜೀವನವಾಗಿ ಹೋಯ್ತಲ್ವೇ? ರತಿಯ ಮೇಳದಲ್ಲಿರ್ಪ ಕಾಮ ಸತಿಯನ್ನು ಬಿಟ್ಟಿರಲಾರ ಸುಪ್ರೇಮ. ನಮ್ಮ ಚಿಕ್ಕ ಮೇಳಲ್ವೇ? ಎಷ್ಟು ಚಿಕ್ಕದಾದಂತಹ ಮೇಳ.
ನಿಜ.
ನಮ್ಮ ಮೇಳವನ್ನು ಮೀರಿಸೋದಕ್ಕೆ ಯಾರಿಂದಲೂ ಸಾಧ್ಯ ಉಂಟಾ ಹೇಳು?
ಸಾಧ್ಯವಿಲ್ಲ.
ಇಷ್ಟೆಲ್ಲ ವಿಷಯ ನಿನ್ನಲ್ಲಿ ಯಾಕೆ ಹೇಳಿದೆ ಬಲ್ಲೆಯ?
ಯಾಕೆ?
ದೇವೇಂದ್ರ ಬಂದು ಸಕಲ ವಿಷಯವನ್ನು ನನಗೆ ತಿಳಿಸಿದ್ದಾನೆ. ತಾರಕಾಸುರ ಎನ್ನುವಂತಹ ದೈತ್ಯನು ವಿಶೇಷವಾದಂತಹ ವರಗಳನ್ನೆಲ್ಲ ಪಡೆದು ದೇವಲೋಕಕ್ಕೆ ಲಗ್ಗೆಯಿಟ್ಟು ಸುಮನಸರನ್ನೆಲ್ಲ ದೆಸೆಗೆಡಿಸಿದ್ದಾನೆ. ಆದ್ದರಿಂದಲೇ ಆತನಿಗೆ ಬಂದಂತಹ ಕಷ್ಟವನ್ನು ನನ್ನಲ್ಲಿ ಕೇಳಿಕೊಂಡ. ಅದನ್ನು ಪರಿಹರಿಸಬೇಕಾದ್ದು ದೇವನ ಮಗನಾದಂತಹ ನನ್ನ ಕರ್ತವ್ಯ ಅಲ್ವೇ? ಆದ್ದರಿಂದ ನಾನು ಮಾಡಬೇಕಾದಂತಹ ಕಾರ್ಯನು ಬಲ್ಲೆಯ? ಪರಮೇಶ್ವರನ ತಪಸ್ಸನ್ನು ಕೆಡಿಸಿ ಹಿತದಿಂದಲೇ ಬರ್ತೇನೆ ನಾನು.
ಶಿವ ಶಿವ.
ಏನಾಯಿತು?
ಶಂಕರನು ಕಲಗವಿಂದು ಉರಿಗೆನ್ನಿಗಂಜೋದ ಅಖಿಲ ಲೋಕವು ಕಣ್ಣ ತೆರೆದರೆ ಸುಟ್ಟು ಬಿಡುವುದೆಮ್ಮನು. ಹರಣ ವಲ್ಲಭ ಕೇಳು ತರವಲ್ಲ ಶಂಕರನುಳು ಕಲಗಾಪಿನು.
ಹರನ ಫಲವ ಪೇಳು.
ಏನಿದು ಸ್ವಾಮಿ?
ಏನಾಯ್ತು ರತಿ?
ಎಂತಹ ಸಂದಿಗ್ಧ ಪರಿಸ್ಥಿತಿ ಆವರಿಸಿತು.
ಹೌದೇ?
ನೀವಾಡಿದ ಮಾತನ್ನು ಕೇಳಿದಾಗ ಬರಸಿಡಿಲೇ ಬಡಿದಂತ ಅನುಭವವಾಯಿತು.
ಅಂತಹ ಮಾತನ್ನು ಯಾವುದನ್ನು ಹೇಳಿದೆ ನಾನು?
ಸ್ವಾಮಿ, ಬದುಕಿ ಸಾಯುವುದಕ್ಕಿಂತ ಸತ್ತು ಬದುಕುವಂತ ಯೋಗ ಇದ್ರೆ ನಾನು ಅದನ್ನೇ ಆಯ್ಕೆ ಮಾಡಿ.
ಬಿಡ್ತಲ್ವ, ಅಂತಹ ಮಾತುಗಳನ್ನು ಆಡಬೇಡಿವೆ.
ಏನು ಸ್ವಾಮಿ, ದೇವತೆಗಳ ಮಾತುಗಳನ್ನು ಕೇಳಿ ಹರಣ ತಪಸ್ಸನ್ನು ಗಿಣಿಸಲು ಮುಂದಾದರೆ
ಅದಕ್ಕಾಗಿ ನಾನು ಹೆಜ್ಜೆ ಇಟ್ಟಾಗಿದೆ.
ಇದು ನಿಮಗೆ ಶೋಭೆ ಸ್ವಾಮಿ?
ಯಾಕೆ ಶೋಭೆ ಅಲ್ಲ?
ಅರಿದು ಕೊಡುವುದಕ್ಕೆ ಎಷ್ಟೋ ಮಂದಿ ಇದ್ದಾರೆ. ಕುಡಿಯುವವರು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವೇ?
ಹೌದಲ್ವೇ?
ಪರಮೇಶ್ವರ ಸಾಮಾನ್ಯನೇ?
ಖಂಡಿತ ಇಲ್ಲ.
ಅಂತಕಾಂತಕನು.
ಹೇಗೆ?
ಅಣು ರೇಣು ತೃಣ ಕಾಷ್ಟ ಜಂಗಮ ಸ್ಥಾವರ ಐಕ್ಯನಾಗಿರುವನು. ರುಂಡಮಾಲಂಟು ನೆಗಲ್ತೆಗೆ ಪಾತ್ರರಾದವನು.
ಹೌದು.
ಮಡಿ ಮೈಲಿಗಿರುವುದ ಕೀಳರಿಮೆ ಆತನಿಗಿಲ್ಲವಂತೆ. ಒಂದು ಹುಲ್ಲುಕಡ್ಡಿ ಅಲುಗಾಡಬೇಕಾದ್ರೆ ಆತನ ಕೃಪಾ ಕಟಾಕ್ಷ ಬೇಕು, ಆತನ ಅನುಗ್ರಹ ಬೇಕಂತೆ.
ಹೌದು.
ಸ್ವಾಮಿ, ಮದುವೆಯಾದಂಥ ಹೆಣ್ಣು ಬಯಸುವುದು ಏನು?
ರತಿ, ಯಾವುದನ್ನು?
ಹಣೆಯಲ್ಲಿರುವಂತಹ ಕುಂಕುಮ ತಿಲಕ, ಕೊರಳಲ್ಲಿರುವಂತಹ ಮಾಂಗಲ್ಯ ಸರ, ಕೈಯಲ್ಲಿರುವಂತಹ ಕೈಬಣ್ಣಾದನ್ನು ಧರಿಸಿಕೊಂಡು ಸಂತೋಷ ಪಡಬೇಕೆನ್ನುವ ಹಾಗೆ ಅದೆಷ್ಟೋ ಆಶೆ ಗೋಪುರವನ್ನು ಕಟ್ಟಿಕೊಂಡಿರುತ್ತಾರೆ.
ಹೌದು.
ಈ ಕಾಲಕ್ಕೆಲ್ಲವನ್ನು ಕಳೆದುಕೊಳ್ಳುತ್ತೇನೆ ಹಾಗೆ ಭಾಸವಾಗುತ್ತಾ ಉಂಟು ಸ್ವಾಮಿ.
ಯಾಕಿಂತಹ ನುಡಿಗಳನ್ನು ಹೇಳ್ತಾ ಇದೀಯಾ?
ಪ್ರಾಣೇಶ್ವರ, ಈ ಹಿಂದೆ ಹರಣ ತಪಸ್ಸನ್ನು ಗಿಡಿಸಲು ಮುಂದಾದಂತ ಅಂಧಕಾಸುರ, ಗಜಾಸುರ, ತ್ರಿಪುರ ಗಜಾಸುರ ಬದುಕುಳಿದ್ದಾರೆ ಸ್ವಾಮಿ.
ಪ್ರಾಣೇಶ್ವರಿ, ಖಂಡಿತ ಇಲ್ಲ.
ಈ ಕಾಲಕ್ಕೆ ನೀವು ಹೋಗುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದೀರಿ. ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನಿಮ್ಮನ್ನು ಕಳೆದುಕೊಂಡು ಬದುಕುವಂತ ಶಕ್ತಿ ನನಗಿಲ್ಲ. ಆದ್ದರಿಂದ ಸರಗೊಂಡು ಬೀಳುತ್ತಾ ಇದ್ದೀರಿ, ಸುಮಂಗಲಿಯಾಗಿ ಬದುಕುವಂತ ಅವಕಾಶ ಮಾಡಿಕೊಡಿ ಪ್ರಭೋ, ಮಾಡಿ.
ರತಿ, ಇಂತಹ ಮಾತುಗಳನ್ನು ಕೇಳುವಾಗ ನಾನೇನು ಇಲ್ಲೇ ಉಳಿತೇನೆ ಅಂತ ನೀನು ಭಾವಿಸಿಕೊಂಡಿದ್ದೀಯಾ?
ಆ
ಕೇವಲ ನನ್ನದಾದಂತಹ ಉದ್ದೇಶವಲ್ಲ ಇದು, ನನ್ನ ತಂದೆಯಾದಂತಹ ಶ್ರೀಹರಿಯ ಆಜ್ಞೆ ಕೂಡ ಹೌದು.
ಆ
ಲೋಕ ಕಲ್ಯಾಣ ಮಾಡು ಮಗನೇ ಎನ್ನುವಂತಹ ಆಜ್ಞೆ ನನಗೆ ಕೊಟ್ಟಿದ್ದಾರೆ. ತಂದೆಯ ಮಾತನ್ನು ಯಾವ ಕಾರಣಕ್ಕೂ ನಾನು ಮೀರುವವನಲ್ಲ. ರತಿ, ನೀನು ಎನಿಸಿದಂತಹ ರೀತಿಯಲ್ಲಿ ಆ ಶಿವನ ಕಣ್ಣಿಗೆ ನಾನು ಭಸ್ಮೀಭೂತನಾದರೆ ಯೋಚನೆಯನ್ನು ಮಾಡಬೇಡ.
ಸ್ವಾಮಿ, ಇಲ್ಲ ಸ್ವಾಮಿ.
ನೀನು ನೇರವಾಗಿ ನನ್ನ ತಂದೆ ಬಳಿಗೆ ಹೋಗು.
ಆ
ಲೋಕವನ್ನೇ ಪೊರೆಯುವಂತಹ ನನ್ನ ತಂದೆ ಸೊಸೆಯಾದಂತಹ ನಿನ್ನನ್ನು ಪೊರೆಯುವುದಕ್ಕೆ ಸಾಧ್ಯ ಉಂಟು.
ಆ
ಫ್ಯಾನ್ ದಿಪ್ಪುಲಿ, ಫ್ಯಾನ್ ಫ್ಯಾನ್
ಮುಂದೊಂದು ಜನ್ಮ ನಮಗೆ ಇರುವವರಿಗೆ ಉಂಟೆಂದಾದರೆ ಅಲ್ಲಿ ಇರುವರು ಭೇಟಿಯಾಗೋಣ. ರತಿ.
ಸ್ವಾಮಿ.
ಪನ್ನಗ ಶಯನ ಪಾವಕ ನಂಬಿದೆ ನಾನಿನ್ನ.
ಆರತಿದ ದೆಪ್ಪುಂಬೆ.
ಪರಮೇಶ್ವರಿ ದೇವರು ಸಕಲ ರೀತಿಯ ಆರೋಗ್ಯ, ಭಾಗ್ಯ, ವಿದ್ಯಾಭ್ಯಾಸ ಹಾಗೂ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂಬುದಾಗಿ ನಾವೆಲ್ಲರೂ ಮಾಡುವಂತಹ ಭಕ್ತಿಪೂರ್ವಕ ಪ್ರಾರ್ಥನೆ. ಇಷ್ಟಾರ್ಥ ಸಿದ್ಧಿರಸ್ತು.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಕಾಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.